ಎಲ್ರಿಗೂ ನಮಸ್ಕಾರ ಈಗ ಒಂದ ಹೆಬ್ಬ ಹಿಡ್ಕೊಂಡ್ ಬಂದಿವೆ ರಾಮದುರ್ಗ್ ತಾಲೂಕಿನ ಕಡ್ಲಿಕೊಬ್ಬದಾಗ ಇದಾವ ಈ ಇಂಗ್ಲಿಷ್ ಒಳಗ ಇದಕ್ಕ ಅಂತಾರ ಇದ ಹದ್ನೈದು ಫುಟ್ ತನ ಉದ್ದಾಗುತ್ತ ಮತ್ತ ನಲ್ವತ್ತು ನಲ್ವತ್ತೈದು ಕೆಜಿ ತನ ತೂಕ ಆಗುತ್ತಿದ್ದ ಇದರ ಜೀವಿತಾವಧಿ ಮೂವತ್ತಾರು ವರ್ಷ ಮೂವತ್ತಾರು ವರ್ಷ ಬದುಕೈತೆ ಇಪ್ಪತ್ತರಿಂದ ಮೂವತ್ತು ತತ್ತಿ ಇಡ್ತೈತಿ ಒಂದ್ಸಲ ತತ್ತಿ ಇಟ್ಟಂದ್ರ ಅದ ಮರಿ ತೆಗಿಬೇಕಾದ್ರ ತೊಂಬತ್ತು ದಿನ ಬೇಕಾಗ್ತೈತಿ ಆ ತೊಂಬತ್ತು ದಿನದವರೆಗೂ ತತ್ತಿ ಬಿಟ್ಟ ಇಲ್ಲೂ ಹೋಗಂಗಿಲ್ಲ ಬೇರೆ ಹಂಗ ತತ್ತಿ ಹಾಕಿ ಬಿಡ್ತಾವ ಆದ್ರೆ ಇದು ಹೆಬ್ಬ ಆಯ್ತಲ್ಲ ತತ್ತಿ ಹಾಕ್ತಂದ್ರ ಅದು ಮರಿಯಾಗೋವರೆಗೂ ಅಲ್ಲೇ ಇದು ಇದೇನಪ್ಪ ಅಂದ್ರ ರಾತ್ರಿ ಹೊತ್ತಿನಾಗ ಜಾಸ್ತಿ ಅಡ್ಡಾಡ್ತೈತಿ ಇದು ಮಾಂಸಾಹಾರಿ ಅಂದ್ರ ರಾತ್ರಿ ಹೊತ್ತ ಬೇಟೆ ಆಡಿ ಇದು ಯಾವ ತರ ಭೇಟಿ ಆಡ್ತಿಪಂದ್ರ ಸುತ್ತ ಹಾಕ್ತಿ ಸುತ್ತ ಹಾಕಿ ಒಬ್ಬ ಮನುಷ್ಯ ಹಿಂಗ ನೀನ್ ಹಾಕ ಆ ಆತರ ನೀನ್ ಹಾಕಿ ಕೊಂದ್ ಆಮೇಲೆ ಆಮೇಲೆ ನುಂಗ್ತೈತೆ ವಿಷಕಾರಿ ಅಲ್ಲ ಇದ್ರ ಹಲ್ಲ ಬಾ ಸ್ಟ್ರಾಂಗ್ ಇರ್ತಾವೆ ಇದಕ್ಕೆ ಹೆಬ್ಬಾವ್ ಅಂತಾರ ಮತ್ತೆ ಒಂದ ಒಂದ್ಸಲ ಮೊಟ್ಟೆ ಇಡ್ತೈತೆ ಒಂದ್ಸಲ ಇಡ್ತದ ಇಪ್ಪತ್ತರಿಂದ ಮೂವತ್ ಮೊಟ್ಟೆ ಇಡ್ತೈತೆ ಒಂದ್ ವರ್ಷಕ್ಕೊಂದ್ಸಲ ಮತ್ತೆ ಇದರ ತಿಂಗಳು ಒಂದ್ಸಲ ಬರಿ ಬಿಡ್ತೈತೆ ಎಲ್ರಿಗೂ ನಮಸ್ಕಾರ ನೋಡ್ರಿ ಹೆಬ್ಬಾಂಬ ಸೇವೆ ಮಾಡಿ ತೊಗೊಂಡ್ಬಂದಿವೆ ನಮ್ಮ ಸೋರ್ಗಳು ಅದಾರ ರಂಕಲ್ ಕೊಪ್ಪದಾಗ ಬಿಡಾಕ್ ಬಂದಿವೆ ದಯವಿಟ್ಟು ಯಾರು ಅವುಗಳ್ನ ಕೊಲ್ಲಾಕ್ ಹೋಗ್ಬೇಡ್ರಿ ಅವುಗಳ್ ಬಂದ್ರೆ ಕರೆ ಮಾಡ್ರಿ ನಮ್ಮ ಟೀಮ್ ಐತಿ ನಾವೆಲ್ಲ ಬಂದ ರೆಸ್ಕ್ಯೂ ಮಾಡ್ತೀವಿ y tal que કાલે કണ്ട് કઈ આખાતીલા તમારું થીલા મત કરતી ના નોડી કે કાલી કી બાય